ಓ ಯಪ್ಪ, ಇವತ್ತಂಕರು ಊಟ ಸಂಪಾತ್ ನೋಡು. ಕವನ, ನಿನಗೆ ಊಟ ಇಷ್ಟ ಆಯ್ತಾ? ಏನಾನ ನಮ್ಮ ಪ್ರೇಮಕ್ಕ ಮಸ್ತ್ ಮಾಡ್ತಾವ ನೋಡು ಅಡ್ಗಿನ.
ಹ್ಞೂ ಮಾಡ್ತಾಳ ಮಾಡ್ತಾಳ. ಏನು ಕೆಲಸ ಇಲ್ಲ ಬಗಸಿಲ್ಲ, ಅಡುಗೆ ಮಾಡೋದೇನು ದೊಡ್ಡಗದನ, ಮಾಡ್ತಾಳ ಬಿಡು.
ಯಾಕೆ ಹಂಗತಿ ಅಂತಿ? ಆ, ಅಲ್ಲ, ಅವ್ವ ಮತ್ತು ಆಕಿ ಪ್ರೇಮ ಕೆಲಸ ಮಾಡೋ ಮುಂದಾಗ ನೀ ಖಾಲಿ ಕುಂದ್ರದಾನ, ಅವ್ರಿಗೆ ಹೋಗಿ ಏನಾರ ಒಂದಿಟ್ಟು ಹೆಲ್ಪ್ ಮಾಡ್ಬೇಕಿಲ್ಲ?
ನಾನು ಅವ್ರಿಗೆ ಹೆಲ್ಪ್ ಮಾಡ್ಬೇಕಾ? ಯಾಕೆ ನನಗೆ ಏನು ತಲೆ ಕೆಟ್ಟೈತೆನ? ನಾನು ಯಾವಾಗ ಬರಾಕಿ, ನಾ ಯಾಕೆ ಇವ್ರಿಗೆ ಮಾಡ್ಬೇಕು? ಯಾವಾಗ ಬಂದವ್ರಿಗೆ ಇವ್ರು ಮಾಡ್ಲಿ ಬಿಡು.
ಕವನ, ನಾವು ಯಾವಾಗಾರ ಬರೋರು ಹಾಂ ಎಲ್ಲರ ಜೊತೆ ಚಂದಾಗ ಹೊಂದ್ಕೊಂಡು ನಕ್ಕೊಂತ ಆಡ್ಕೊಂತ ಇದ್ರೆ ಹೆಂಗಿರ್ತತಿ ಅದು? ಸೊಕ್ಕಿಲೆ ಇರೋದು ಹೆಂಗಿರ್ತತಿ ಹೇಳಿ ನೋಡುನು.
ಸೂರ್ಯ, ನಿನ್ನ ಟೆನ್ಷನ್ ಏನು? ಏನು ಹಾಕತ್ತಿ ನೀನು? ಇಲ್ಲೆಲ್ಲ ಮುಸುರಿ ತಿಕ್ಕೊಂಡು ಅವ್ರಿಗೆ ಊಟ ಹಾಕೊಂತ ಕುಂದ್ರಲೇನು ನಾನು?
ನಾ ಹಂಗೆ ಹೇಳಕತ್ತಿಲ್ಲ ಮಾರೈತಿ, ಯಾವಾಗಾರ ಒಮ್ಮೆ ಬಂದಾಗ ಆ ಅಷ್ಟ್ರ ಜೊತೆ ಹೊಂದ್ಕೊಂಡು ಕೆಲಸ ಮಾಡು ಅಂತ ಹೇಳಿದೆ ಅಷ್ಟೇ. ನೋಡು, ನನ್ನ ಕೈ ಇನ್ನೂ ಘಮ ಘಮ ಅನ್ನಕತ್ತತಿ. ನಮ್ಮವ್ವನ ಕೈಯಾಗಿನ ಹುಳ್ಳಿ ಹಿಟ್ಟಿನ ಸಾರು ಅಂದ್ರೆ ಸಾರು ಇಷ್ಟು ಚಲೋ ಮಾಡಿದ್ಲಲ್ಲ ನಮ್ಮವ್ವ.
ಹ್ಞೂ, ನಾ ಮಾಡೋದೆಲ್ಲ ಖರಾಬ್ ಆಗಿರ್ತತೆ ಅಡ್ಗೆ, ನಿಮ್ಮವ್ವ ಮಾಡೋದು ಮಾತ್ರ ಚಲೋ ಆಗಿರ್ತತಲ್ಲ.
ನೋಡು, ಅಪಾರ್ಥ ಮಾಡ್ಕೋಬೇಡ. ನಾ ಹೇಳೋದ ಒಂದು, ನೀನು ತಿಳ್ಕೊಳೋದ ಒಂದಾಗೈತಿ. ಈಗ ನಾ ಏನು ಹೇಳಕತ್ತೀನಿ ಅಂದ್ರೆ, ನಮ್ಮವ್ವ ಸಾರು ಚಲೋ ಮಾಡ್ತಾಳ, ಅಡುಗೆ ಎಲ್ಲ ಚಲೋ ಮಾಡ್ತಾಳ ಅಂತ ಹೇಳಕ್ ಬಂದೆ. ನೀ ನೋಡಿದ್ರೆ ಹಿಂಗತಿ ಅಂತಿ. ನೀನು ಚಲೋ ಮಾಡ್ತೀನಿ, ನಾ ಇಲ್ಲ ಅಂತ ಹೇಳಿದ್ನೇನ? ನೀ ಏನು ಮಾಡಿ ಹಾಕಿದ್ರು ತಿಂತೀನಿಲ್ಲ.
ಹ್ಞೂ, ನನಗೆ ಗೊತ್ತಿತ್ತಾಳ, ನಿನಗೆ ನಿರ್ವ ಇಲ್ಲ ಅಂತೇಳಿ ತಿನ್ನಾಕತ್ತೀನಿ ಅನ್ನೋ ಮಾತು ತೋರಿಸ್ತೀನಿ ನೀನು. ನಾ ಚಲೋ ಅಡ್ಗೆ ಮಾಡಂಗಿಲ್ಲ ಅಂತೇಳಿ ಇಂಡೈರೆಕ್ಟಾಗಿ ಹೇಳಾಕತ್ತೀನಿ ನನಗೆ.
ಸತ್ತೆರಿಕೆ ಏನು ಮಾತಾಡಿದ್ರು ತಪ್ಪು ಕಂಡು ಹಿಡಿದ್ರೆ ನಾ ಏನು ಮಾಡೋಕ್ಕಾಗತ್ತೆ ಹೇಳು.
ಸೂರ್ಯ, ನಿನಗೇನಾದ್ರೂ ಬುದ್ಧಿ ಐತೆನ? ನಮ್ದ ಈಗ ಮನಿ ಕಟ್ಸಕತ್ತೀವಿ, ಲೋನ್ ತೆಗ್ಸೀವಿ, ಸಾಲರ ಅಷ್ಟೈತಿ. ನಿಮ್ಮ ತಮ್ಮಗೆ ರೊಕ್ಕ ಕೊಡಬೇಡ ಅಂತ ಹೇಳ್ತೀಯಲ್ಲ, ಹಾಂ ಅದನ್ನ ಕೊಟ್ರಂದ್ರ, ನಿಮ್ಮ ತಮ್ಮ ಕೊಟ್ಟನಂದ್ರ ಏನಾರ ಒಂದು ಮಾಡ್ಕೊಳಕ್ಕಾಗತ್ತಿಲ್ಲ.
ಇರ್ಲಿ ಬಿಡು, ನಮ್ಮ ತಮ್ಮಗಂತ ಕೊಟ್ಟಿನಿ ನಾ ಪ್ರೀತಿಯಿಂದ. ಈಗ ನನಗೆ ಹೊಳ್ ಕೇಳಕ್ಕೆ ಮನಸ್ಸಿಲ್ಲ. ಈ ಮನೆ ಮಗ ಆಗಿ ನಾನು ನನ್ನ ಕರ್ತವ್ಯನ ನಿಭಾಯಿಸಿಲ್ಲ. ಈಗ ನಾನು ಹೋಗಿ ರೊಕ್ಕ ಇಸ್ಕೊಳೋದು ನನಗೆ ಸರಿ ಅನ್ಸಂಗಿಲ್ಲ, ಬ್ಯಾಡ ಬಿಡು.
ಬೇಡಂದ್ರೆ ಹೆಂಗ? ಏನು ರೊಕ್ಕ ಮಾಡಿ ಹಂಚಿ ಬಿಲ್ಲಿ ಮಾಡಿ? ನೀ ಕೇಳಿಕಂದ್ರ ಅಷ್ಟ ಆತು. ಅವ್ ಕೊಡ್ತೀನಿ ಅಂತ ಅನ್ನಕತ್ತಾನ, ಆದರೂ ಇರ್ಲಿ ಬಿಡು ಇರ್ಲಿ ಬಿಡು ಅಂತಿ. ನೀ ಕೇಳಿಕಂದ್ರ ಅಷ್ಟ ಆತು, ನಾನು ವಸೂಲಿ ಮಾಡೇ ಮಾಡ್ತೀನಿ.
ಅಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ. ರೊಕ್ಕ ಹಿಂದಿರ್ತತಿ, ನಾಳೆ ಹೊಕ್ಕತಿ. ಸಂಬಂಧ ಒಳಗೆ ಈ ರೊಕ್ಕ ಮುಖ್ಯ ಆಗಂಗಿಲ್ಲ. ನನ್ನ ಮಾತು ಕೇಳು. ಪಾಪ ಅವಂಗೂ ಲಗ್ನ ಆಗೈತಿ, ಮುಂದೆಲ್ಲ ಕಷ್ಟ ಐತಿ, ಹಳ್ಯಾಗೆಲ್ಲ ಭಾಳ ಕಷ್ಟ ಐತಿ. ನೀನು ಅರ್ಥ ಮಾಡ್ಕೋ ಅದನ್ನ. ನಾ ಯಾರಿಗಾರ ಕೊಟ್ಟಿಲ್ಲ, ನಮ್ಮ ತಮ್ಮ ಕೊಟ್ಟೀನಿ. ಮನಿ ಮಗ ಆಗಿ ನಾನು ಕೆಲವೊಂದು ಜವಾಬ್ದಾರಿಗಳನ್ನು ನಿಭಾಯಿಸಿಲ್ಲ. ಈಗ ಅವ ಮನಿ ಮಗ ಆಗಿ ಎಲ್ಲ ಜವಾಬ್ದಾರಿ ನಿಭಾಯಿಸಕತ್ತಾನ ನನಕಿನ್ನ ಸಣ್ಣವ. ಈಗ ನಾನು ಹೋಗಿ ಕೇಳೋದು ಸರಿ ಇರಂಗಿಲ್ಲ. ದಯವಿಟ್ಟು ನೀನು ಕೇಳಕ್ಕೆ ಹೋಗ್ಬೇಡ. ನಿನಗೆ ರೊಕ್ಕ ಹೋದಿಲ್ಲ, ನಾನು ಕೊಡ್ತೀನಿ ಅಂತ ಒಂದು ಸ್ವಲ್ಪ ದಿನ ತಾಳ್ಮೆಯಿಂದ ಇರು. ಪಾಪ ಅವ್ರದ್ದು ಎಲ್ಲ ಕಷ್ಟ ಐತಿ.
ಅಯ್ಯ, ಏನು ಕಷ್ಟ ಐತಿ ನೋಡ್ತೀನ? ಅವರೆಲ್ಲ ಹೆಂಗೆ ಜಮ್ ಅಂತದಾರ ನೋಡು, ಕಟ್ಟಿಗೆ ಕಾಟ ನೋಡು, ಅವ್ರ ಫ್ರಿಜ್ ನೋಡು. ಆ, ಇನ್ನು ಏನು ಒಂದು ಸಿಟಿಯಾಗ ನಾವು ಇರಂಗಿಲ್ಲ ಹಂಗತಿ ಅದಾರಪ್ಪ ಇವರು. ನಿಮ್ಮ ತಮ್ಮನ ಹೆಂಡತಿ ನೋಡು, ಆ ಹಳ್ಳ್ಯಾಗ ಇದ್ಕೊಂಡು ಈಕಿಗೆಲ್ಲ ಎದಕ್ಕೆ ಬೇಕು ಅಷ್ಟು ಕಾಸ್ಟ್ಲಿ ಬಟ್ಟಿ? ನೀ ನೋಡಿದ್ರ ಅವ್ರಿಗೆ ಕಡಿಮೆ ಆಗೈತೆ ಅಂತ ಹೇಳ್ತಿ. ನೋಡಿಲ್ಲ, ಸಿಟಿಯಾಗ ಇದ್ದಾರ ಗತಿ ಅದಾರ ಅವರು. ಹ್ಞೂ, ನಾವು ಅಲ್ಲಿ ಕಷ್ಟಪಡ್ತೀವಿ, ಇಲ್ಲ ಇವರು ಆರಾಮ ಕುಂತ್ಕೊಂಡು ತಿನ್ನಕತ್ತಾರ.
ಯಾಕೆ ಹಿಂಗತಿ ಮಾತಾಡ್ತಿ? ಅಲ್ಲ ಪಾಪ ಅವ್ರು ಅರ್ಬಿ ತೊಟ್ಕೊಂಡು ಬೇಡ, ಅವು ಫ್ರಿಜ್ ಅಂದೆಲ್ಲ ಅವನ್ನ ಈ ಕಟ್ಗೆ ಕಾಟ ಫ್ರಿಜ್ಜು ಇವನ್ನೆಲ್ಲ ಅವ್ರಪ್ಪ ಕೊಟ್ಟಿಸಿದ್ದು. ಅದಕ್ಕೂ ಅನ್ನೋದಂದ್ರೆ ಹೆಂಗೆ?
ನಾ ಏನಾರು ಹೇಳಿದ್ರ ಒಂದು ಉತ್ತರ ತಯಾರು ಮಾಡ್ಕೊಂಡ ಕುಂತಿರ್ತಿ. ನಾವು ಎದಕ್ಕೆ ಬಂದೀವಿ ಅದನ್ನ ಹೇಳ್ಬೇಕಿಲ್ಲ, ಏನು ಅದನ್ನ ಹೇಳೋಣವಲ್ರಿ, ಸುಮ್ಮನೆ ಆಗ್ಬಿಟ್ರಿ.
ಇವತ್ತ ಬಂದೀವಿ ದಡಕ ಬಡಕ ಮಾತಾಡಕ್ಕೆ ಆಗಂಗಿಲ್ಲ, ಒಂದಿನ ಇರುನು ಹೇಳುನಂತ ತಡಿ.
ನೀ ಏನಾದರೂ ಮತ್ತು ಅವ್ರು ಒಂದು ನಾಲ್ಕು ಕಣ್ಣಿ ಕಣ್ಣೀರು ಹಾಕಿದ್ರು ಅಂತೇಳಿ ನೀ ಬಿಟ್ಟೆ ಅಂದ್ರೆ ನಾನು ಕೂಡ ಸುಮ್ ಬಿಡಂಗಿಲ್ಲ ಸೂರ್ಯ. ಈಗ ನೋಡಿ ನಮ್ಮ ಮನೆ ಅರ್ಧಕ್ಕೆ ನಿಂತು ಬಿಟ್ಟತಿ, ಅದಕ್ಕೆಲ್ಲ ದುಡ್ಡು ಬೇಕು ಹೌದಿಲ್ಲ? ನಾವೇನು ಮಾಡೋಕ್ಕಾಗತ್ತ?
ಆಯ್ತಾಯ್ತು ವ್ಯವಸ್ಥೆ ಮಾಡೋಣ, ಒಂದಿಟ್ಟು ಸುಮ್ಮನೆ ಇರು. ನಾ ಅಲ್ಲಿನೂ ಹೇಳಿದೆ ಲೋನ್ ಹಾಕ್ಸುನು ಮಾಡೋಣ ಅಂದ್ರೆ ಬ್ಯಾಡ ಅಂತಂದು. ಇದೆಲ್ಲ ನನಗೆ ಯಾಕೆ ಸರಿ ಬರ್ತಾ ಇಲ್ಲ. ಅಪ್ಪ ವಿ ಅವನ್ನ ಆ ವಿಷಯವಾಗಿ ಹೆಂಗೆ ಕೇಳೋದು? ಅದ ನನಗೆ ಇದಾಗ್ಬಿಟ್ಟತಿ, ಹೆಂಗೆ ಮಾಡಲಿ ಅಂತೀನಿ.
ನಿನಗೆ ಕೇಳಕ್ಕಾಗ್ಲಿಕ್ಕಂದ್ರೆ ನೀ ಸುಮ್ಮನೆ ಇರು, ನಾ ಕೇಳ್ತೀನಂತ.
ಏ ಬೇಡ ಬೇಡ ನೋಡು, ಹೆಂಡತಿ ಕೇಳಕ್ಕೆ ಹಚ್ಚೋಣ ಅಂತಂತಾರ, ಬೇಡ ನಾ ಎಲ್ಲ ಕೇಳ್ತೀನಿ ತಗೋ. ಒಂದು ಟೈಮ್ ನೋಡ್ಕೊಂಡು ನಾ ಕೇಳ್ತೀನಿ. ಒಂದಿಟ್ಟು ನಿದ್ದೆ ಮಾಡಕ್ಕೆ ಬಿಟ್ ಬಿಡ್ತೀಯನ? ಏನು ಬರೀ ಮಾತೇ ಹೇಳ್ತಿ?
ಆಯ್ತು ಮಕ್ಕೋ. ಅಯ್ಯೋ ದೇವ್ರೆ, ಸೊಳ್ಳೆ ಬೇರೆ ಜಗ್ಗರೆ ಅದಾವ, ಹೆಂಗೆ ಮಕ್ಕೊಳೋದು? ಒಂದು ಫ್ಯಾನ್ ಬೇರೆ ಇಲ್ಲ.
ಫ್ಯಾನ್ ಯಾಕಿಲ್ಲ? ಗೋಣ್ ಮ್ಯಾಕೈತಿ ನೋಡು, ಫ್ಯಾನ್ ತಿರಾಕತ್ತಿಲ್ಲನ?
ಅಯ್ಯೋ, ಅದೊಂದು ಫ್ಯಾನ ಡಗ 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 ಅನ್ನಕತ್ತೈತಿ, ಅದ್ರಾಗಿಂದ ಗಾಳಿನ ಬರವಲ್ದು. ಶಿಟ್, ನನಗಂಕ್ರು ಇಷ್ಟು ಸಿಟ್ಟು ಬರಾಕತ್ತೈತಿ. ಎಂದು ಹೋಗುನ್ ಹೇಳು ಊರಿಗೆ?
ಇವತ್ತ ಬಂದೀವಿ ಮತ್ತು ಎಂದು ಹೋಗುಣ ಅಂತ ಕೇಳಾಕತ್ತಿಲ್ಲ, ತಡ್ಕೋ ಹೋಗುಣಂತ. ಅಲ್ಲಲ್ಲೇ ಇದು ನೀನು ಹುಟ್ಟಿ ಬೆಳೆದಿರೋ ಊರು, ಹಾಂ ನಿನಗರ ಏನ ಹಳ್ಳಿ ವಾತಾವರಣ ಗೊತ್ತಿಲ್ಲನ? ಎಲ್ಲ ಗೊತ್ತೈತಿ. ಈಗ ನಿನ್ನೆ ಮೊನ್ನೆ ನಾವು ಸಿಟಿಗೆ ಹೋಗಿವಿ, ಏನು ಸಿಟಿಯಾಗ ಹುಟ್ಟಿದವ್ರಂಗೆ ಮಾಡ್ತೀಯಲ್ಲ, ಇದು ಏನಾಗಂಗಿಲ್ಲ.
ಹ್ಞೂ, ಏನಾರ ಹೇಳ, ಇದನ್ನ ಹೇಳಕ್ ಬರ್ತಾನೆ. ಅದು ಆಗಿನ ಮಾತು, ಆದ್ರೆ ಈಗೆಲ್ಲ ಇರಕ್ಕಾಗಂಗಿಲ್ಲ ನಂಗೆ. ಏನಾನು ನಿಮ್ಮ ಅಣ್ಣನ ಹೆಂಡತಿ ಗಣ ದಿಮಾಕ್ದಾಕಿದಾವ ನೋಡು.
ಹೋಲ್ ಬಿಡು, ಯಾಕೆ ತಲೆ ಕೆಡಿಸ್ಕೊತಿ? ಅವ್ರೇನು ನಮ್ಮ ಕೂಡ ಇರೋರ, ಎರಡು ದಿನ ಬರ್ತಾರ ಹೊಕ್ಕಾರ.
ಎರಡು ದಿನ ಇದ್ರು ಇಷ್ಟು ದಿಮಾಕನ? ಹ್ಞೂ, ಈಗಿನೂ ಸೊಸಿನ ನಾನು ಸೊಸಿನ, ಅದೇನು ಎಕ್ಸ್ಟ್ರಾ ಆ್ಯಟಿಟ್ಯೂಡ್ ತೋರಿಸ್ತಾಳೀಕಿ. ಒಂದು ಚಹಾ ಕುಡಿಯಂಗಿಲ್ಲ ಅಂತ, ಅಣ್ಣ ಅದನ್ನ ಮಾಡಂಗಿಲ್ಲ ಇದನ್ನ ಮಾಡಂಗಿಲ್ಲ, ಹೈಜಿನಿಕ್ ಐತೆ ಹಂಗಾತು ಹಿಂಗಾತು ಅಂತ ಕೇಳ್ತಾ. ಪಾರೆಂದಾಗ ಹುಟ್ಟಿ ಪಾರೆಂದಾಗ ಬೆಳೆದಂಗೆ ಮಾತಾಡ್ತಾ ಈಕಿ. ಹಾಂ, ಈಗ ನಿನ್ನೆ ಮೊನ್ನೆ ಹೋಗಿ ಸಿಟಿಯಾಗ ನಿಲ್ಸ್ಯಾಳ. ಇಷ್ಟು ದಿನ ಇಲ್ಲೇ ಹಳ್ಳ್ಯಾಗ ಬೆಳೆದಿಲ್ಲನ, ಹಳ್ಳಿ ವಾತಾವರಣ ಗೊತ್ತಿಲ್ಲನ? ಹ್ಞೂ, ಅದೇನು ಮಾತಾಡ್ತಾಳ, ಉಚಿತ ಉದ್ರಿ ತನ್ನೋಂಗೆ ಮಾತಾಡ್ತಾಳ್ರಿ. ಏನೋ ಈಕೆ ಹೈ ಲೆವೆಲ್ಲು ನಾವು ಲೋ ಲೆವೆಲ್ಲು ಅನ್ನೋಂಗೆ ಮಾತಾಡ್ತಾಳ. ಹಸಿಕಾಯಿ ಹಿಂಡಿ ಹೆಚ್ಚಕ್ಕೆ ಹೋಗೀನಿ, ಅಯ್ಯೋ ಬೇಡ ಬೇಡ ಅದೆಲ್ಲ ಕೈಲೇ ಹಿಂಗೆ ಮುಟ್ಟಿರ್ತೀರಿ ಅದೆಲ್ಲ ಹಚ್ಚಬೇಡ್ರಿ ಅಂತ ಹೇಳ್ತಾರೆ. ಹ್ಞೂ, ರೊಟ್ಟಿ ಹಾಕಕ್ಕೆ ಹೋಗಿನಿ, ಕೈ ತೊಗೊಂಡು ರೊಟ್ಟಿ ಮಾಡಿಲ್ಲ ಅಂತ ಕೇಳ್ತಾ. ಇನ್ನು ನಾ ಹಂಗೆ ಮಾಡಿರ್ತೀವನ? ತೀರೋ ದಿಮಾಕ್ದಾಗ ಈಕಿ.
ಹೋಗ್ಲಿ ಬಿಡ, ಏನ ಆಕಿ ಸ್ವಭಾವನ ಹಂಗದಾವ ನೀವು. ಏನು ಅವ್ರೇನು ನಮ್ಮ ಕೂಡ ಏನು ಇಲ್ಲಿ ಇರಂಗಿಲ್ಲ ಬಿಡಂಗಿಲ್ಲ. ಎರಡು ದಿನ ಬಾ ಬಾ ಅಂದ್ರೆ ಮೂರು ದಿನ ಇರ್ತಾರೆ, ಅವ್ರದ್ದೇನು ತಲೆಗೆ ಹಚ್ಚುವಂತಿ.
ಹ್ಞೂ ನಾನೊಬ್ಬಕ್ಕೆ ಭಾಳ ಸಾಲಿ ಕಲ್ತೀನಿ ಅನ್ನೋಂಗೆ ಮಾಡ್ತಾಳೆ. ಏನು ನಾನೇನು ಸಾಲಿ ಕಲ್ತಿಲ್ಲನ? ನೌಕರಿ ಹೋಗೇನಂದ್ರೆ ಏನು ಯಾರು ಕೊಂಬಂದವನ ಈಕಿಗೆ? ನಾವು ಮನೆ ಬಿಟ್ಟು ಹೋದ್ರೆ ನಮಗೂ ನೌಕರಿ ಸಿಗುತ್ತಪ್ಪ. ಮೊಯ್ನಿಗನ ಒಣ ಬಡಿಬಾರ್ದಕ್ಕಿದಾಳ. ಆ ಸೂರ್ಯ ಮಾಮ ಹೆಂಗದ ನೋಡು, ಹ್ಞೂ ಒಂದು ಸ್ವಲ್ಪ ಚೇಂಜ್ ಆಗ್ಯ ನಾನು. ಅವ ಎಷ್ಟು ಚಂದ ಮಾತಾಡ್ತಾನ ಏನು. ಈಕಿ ಏನು ಎಕ್ಸ್ಟ್ರಾ ಆ್ಯಟಿಟ್ಯೂಡ್ ತೋರ್ಸಕ್ಕೆ ಹೋಗ್ಕಳ.
ಇವತ್ತೇನು ಬೆಳತನ ಬರೀ ನಮ್ಮ ಏನಿಗೆ ಕಂಪ್ಲೇಂಟ್ ಹೇಳ್ತೀಯ ಏನು ಮಕ್ಕೊಳೋದ?
ಹ್ಞೂ ನಿಮ್ಗೆ ನಾ ಏನಾರ ಹೇಳಿ ಸಿಟ್ಟು ಬರ್ತತಲ್ಲ, ನಾ ಏನಾರ ಕಂಪ್ಲೇಂಟ್ ಯಾರ ಬಗ್ಗೆ ಮಾಡೀನೇನು?
ಇಲ್ಲ.
ಆಕೆ ನಿಮ್ಮ ಮೊಯ್ನಿ ಹಂಗತಿ ಮಾಡೋದಕ್ಕೆ ನಂಗೆ ಸಿಟ್ಟು ಬಂದು ಹೇಳಿದ್ದು. ಈಕಿ ಜಳಕಕ್ಕೆ ಹೊಂಟ್ರ ನಾ ಏನು ನೀರು ಕೊಡ್ಬೇಕಂತ, ಆಕಿಗೆ ಒಂದು ಬಕೆಟ್ ಎತ್ತಂಗಿಲ್ಲ ಅಂತ. ಈಕಿಗೇನು ಕೈಕಾಲು ಇಲ್ಲನ, ಸೌದೋಗ್ಯಾವನ? ಅತ್ತಿನೂ ಹಂಗ ಮಾಡ್ತಾರ. ಹೋಗ್ಯವ ಆಕಿಗೆ ಎತ್ತಂಗಿಲ್ಲ ಬಕೆಟು ನೀರು ಕೊಡೋಗಂತಂತ ಅತ್ತಿನೂ. ಇವತ್ತು ಅತ್ತಿ ಮ್ಯಾಗ ಗನ ಸಿಟ್ಟು ಬಂದ್ಬಿಟ್ಟಿತ್ತು ನಂಗೆ. ಚಿ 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 ನಾನು ರೇಷನ್ ಅಕ್ಕಿ ಅನ್ನ ಉಣ್ಣಂಗಿಲ್ಲ, ನಂಗೆ ಇದೆಲ್ಲ ಇಷ್ಟ ಆಗಂಗಿಲ್ಲ ಅಂತ ಹೇಳ್ತಾ. ಏನು ಮೊದ್ಲೇಕಿದ್ದು ನಾವು ಬಾಸುಮತಿ ಅಕ್ಕಿ ತಿಂದು ಬೆಳೆದಾಳ ಈಕಿ. ಹಾಂ ರೇಣುಚುಗ ಅವ್ರ ಮನೆ ನೋಡಿಲ್ಲನ, ಅವರು ರೇಷನ್ ಅಕ್ಕಿನ ತಿಂತಾರ. ಈಗ ಮೂರು ದಿನದ್ದು ಈಕಿದು ದಿಮಾಕ, ಮೊದ್ಲೇಕ ಅವ್ರ ಮನ್ಯಾಗೆಲ್ಲ ತಿಂದು ಹೋಗಿಲ್ಲ ಈಕಿ.
ಎಲ್ಲ ತಿಂದಾರ, ಈಗ ಕೈ ತುಂಬ ರೊಕ್ಕ ಬರ್ತಾವ, ದೊಡ್ಡ ನೌಕರಿ ಸಿಕ್ಕೈತೆ ಇಬ್ರು ಗಂಡ ಹೆಂಡತಿಗೆ. ಸ್ವಲ್ಪ ಅದಕ್ಕೆ ಹಂಗತಿ ನಿನ್ನ ಮುಂದೆ ತೋರಿಸ್ಕೊಂತಾರಷ್ಟ. ಏನು ಒಂದು ಎರಡು ದಿನ ಇರ್ತಾರೆ ಬಿಡ್ಲಿಯಪ್ಪ, ಅದನ್ನೆಲ್ಲ ಏನು ಹಚ್ಕೊಂತಿ.
ನಾನು ಅತ್ತಿ ಮಕ ನಿಮ್ಮ ಮಕ ನೋಡ್ಕೊಂಡ್ಬಿಟ್ಟಿನಿ. ಮತ್ತೇನಾರ ಏ ಮಾತಾಡಕತ್ರ ಅಂದ್ರೆ ನಾ ಸುಮ್ಮನೆ ಬಿಡಂಗಿನೇ ಇಲ್ಲ ಮತ್ತೆ. ಹ್ಞೂ
ನಾಳೆಗೂ ಹೇಳ್ಬೇಕು ನಾನು.
ನಾ ಏನಾರ ಹೇಳೋಣ ನಿಮಗೆ ನಿದ್ದೆ ಬಂದ್ಬಿಡ್ತದಿಲ್ಲ.
ಇಷ್ಟೋ ತನ ಕುತ್ಕೊಂಡು ಕೇಳಲಿಲ್ಲ ನಾನು, ನಿಂದೆಲ್ಲ ಕೇಳಿದೆ. ಇನ್ನು ಬೆಳತನ ಮಾತಾಡೋದನ್ನ ಬೆಳತನ ಕೇಳ್ಯಾ ನಿಂದು? ಬೆಳತನ ಕೇಳ್ಕೊಂತ ಕುಂತ ಮುಂಜಾನೆದ್ದು ನಾನು ಡ್ಯೂಟಿಗೆ ಹೋಗಕ್ಕಾಗಿಲ್ಲ, ಹೇಳಕ್ಕಾಗಿಲ್ಲ. ಮುಂಜಾನೆದ್ದು ಮಕ್ಕೋ ಹೊತ್ತು ಭಾಳ ಆಗೈತಿ.
ಇನ್ನೊಂದು ಏನೊಂದು ಗೊತ್ತನ ಆಕಿ ನಿಮ್ಮ ಮೊಯ್ನಿ, ಹ್ಞೂ ಅಯ್ಯ ಸೀರೆ ಉಟ್ಕೊಂತಿಯಲ್ಲ ಅದು ಹೆಂಗೆ ಆಕತಿ? ನಂಗೆ ಗೊತ್ತಾಗ ಆಗಂಗಿಲ್ಲಪ್ಪ, ನಂಗೆ ಸೀರೆ ಅಂದ್ರೆ ಆಗೇ ಬರಂಗಿಲ್ಲ, ಅದು ಹೆಂಗೆ ಹಾಕೊಂತೇನಪ್ಪ ಪಾ ದೇವ್ರೇ ಅಂತಂತ.
ನನಗೆ ಇವಾಗ ಅವ ಯವ್ವ ಇವ್ನ ಹಾಕೊಂಡಿನಿ, ನಿನಗೇನು ಕಷ್ಟ ಅಂತ ಕೇಳ್ಬಿಡು. ಸುಮ್ಮನೆ ನನ್ನ ತಲೆ ತಿನ್ಬೇಡ, ಹೊತ್ತು ಭಾಳ ಆಗೈತಿ. ಒಕ್ಕಲೆ ಪ್ರೇಮಿ
ಅತ್ತಿ ಯಾಕೆ ಹಿಂಗತಿ ಮಾಡ್ತಾಳೆ ಏನು? ಈಗ ಆಕಿ ಪರವಾಗಿ ಮಾತಾಡ್ತಾಳ ಅತ್ತೆ, ಆಕಿ ಅದನ್ನ ತಿನ್ನಂಗಿಲ್ಲ ಬಿಡಿ, ಆಕಿ ಸೂಕ್ಷ್ಮ ದಾಡ್ಬಿಡು ಅಂತಳ. ಹ್ಞೂ
ಪ್ರೇಮಿ ಹೊತ್ತು ಎತ್ತು ಬಕ್ಕೋಲಿ ತಲೆ ತಿನ್ಬೇಡ, ಮುಂಜಾನೆ ಅದು ಮಾತಾಡೋ ನನ್ನ ಮಕ್ಕಳು.
ನಿಮ್ಮನ್ನ ನಾ ಏನಾರ ಮಾತಾಡೋಣ ನಿಮ್ಮ ತಲೆ ತಿನ್ನಂಗೆ ಆಕತ್ತೆ ಹೌದಿಲ್ಲ? ನಾಳೆ ಏನಾರ ದಿಮಾಕ್ ಮಾಡ್ಬೇಕು ಐತಕಿಗೆ, ಶಿಸ್ತ ವ್ಯವಸ್ಥೆ ಮಾಡ್ತೀನಿ ಈಕಿಗೆ ನೋಡು. ನಾನು ಏನ ಅನ್ಕೊಂಡಾಳ ಏನು ಈಕೆ ಕೈಯಾಗ ನಾಳನ ಪ್ರೇಮ ನೀರು ತಗೊಂಬಾ, ಪ್ರೇಮ ಅದನ್ನ ತಗೊಂಬಾ, ಪ್ರೇಮ ಇದನ್ನ ತಗೊಂಬಾ ಅಂತ ಹೇಳಿ ಹೇಳ್ತಾ. ಈಗಿನೂ ಸೊಸಿನ ನಾನು ಸೊಸಿನ ಇಲ್ಲದ ದಿಮಾಕ್ ಮಾಡಕ್ ಬರ್ತಾ.
ನಾಳೆ ಒಂದು ಹಿಂಗತಿ ಮಾಡಲಿ ಐತಿಕಿದು ವಾಲ್ಗ.
ಇವತ್ತಂಕ್ರು ಜಗ್ಗೂಟ ಮಾಡಿಬಿಟ್ನಪ್ಪ, ಹೊಟ್ಟೆ ವಜ್ಜೆ ಬಿಟ್ಟೈತೆ ನಂಗೆ. ಸೌತಿ ಬೀಜ ಸುಗ್ಗಿ ಭಾರಿ ಆಗಿತ್ತು. ಇವತ್ತೇನು ಮಗ ಬೆಂಗಳೂರಾಗಿದ್ದ ಬಂದಾನಂತೇಳಿ ಏನು ಗಾಂಗ ತುಪ್ಪ ಹಾಕಿ ಗಾಡಂಬಿ ದ್ರಾಕ್ಷಿ ಹಾಕಿ, ಹಾಂ ಆ ಹುಗ್ಗಿ ತುಂಬ ತುಪ್ಪ ತೇಲಾಡಕತ್ತಿತ್ತು, ಕೈಗೆಲ್ಲ ಮೆತ್ಕೊಳಕತ್ತಿತ್ತು. ಗಾಂಗ್ ಹಾಕಿ ಮಾಡಿದ್ದೆ ಮಸ್ತಾಗಿತ್ತು. ಆದ್ರೂ
ಅವಂಗ ಸೋತಿ ಬೀಜ ಹುಗ್ಗಿ ಅಂದ್ರೆ ಭಾಳ ಇಷ್ಟ ರೀ. ಸಣ್ಣಂದಿರ್ತಿರ್ನು ಗನ ತಿಂತಿತ್ತದು. ಅಲ್ಲೆಲ್ಲ ಬೆಂಗ್ಳೂರಾಗ ಸೋತಿ ಬೀಜ ಹುಗ್ಗಿ ಅಂದ್ರೆ ಅವೆಲ್ಲ ಏನು ಗೊತ್ತಾಕ್ಕವು. ಅದಕ್ಕೆ ಅವಂಗ ಇಷ್ಟ ಅಂತ ಮಾಡಿದ್ನಿ. ಅವ್ನ್ಗೆ ಏನೇನು ಇಷ್ಟನ ಅದಕ್ಕೆ ಇವತ್ತು ಅವ್ನು ಇಷ್ಟಪಟ್ಟಿದ್ದ ಅಡುಗೆ ಎಲ್ಲ ಮಾಡಿಟ್ಟಿದ್ದೆ.
ಕೌನವ್ ಯಾಕನ ಚಂದ ಮಾತಾಡಲಿಲ್ಲ, ಯಾಕ ಟಿಸಕ್ ಪಸಕ್ಕ ಮಾತಾಡಿಲ್ಲ.
ನೀವು ಹಿಂದಿಕ್ಕ ಮನೆ ಮುಟ್ಟ ಬಂದ್ರ ಬೇರ್ ಕಳಿಸಿದ್ರಲ್ಲ, ಅದಕ್ಕೆ ಇನ್ನೂ ಅದು ಮನಸ್ಸಿನಾಗ ಇದ್ದಂಗೆ ಐತಿ. ಮಳ್ಳ ವಯಸ್ಸಲ್ಲ ಮುಂತ ತಿಳ್ಕೊತ ಹೊಕ್ಕವು. ಆದ್ರೆ ಬೇರೆ ಅದು ಸೂಕ್ಷ್ಮ ಒಂದು ಭಾಳ ಐತಿ ಬಿಡ್ರಿ ಹುಡುಗಿ.
ಅವ್ರವ್ನ ಹೋತಿಲ್ಲಕಿ, ಅವ್ರ ಅಮ್ಮನ ಹೋತಾಳ, ಅವ್ರ ಅತ್ತಿ ಅವ್ರ ಅಮ್ಮನ ಹೋತಾಳ. ಅವ್ರವ್ವ ಹಂಗತಿ ಅಲ್ಲಕಿ, ರೇಣಾವಕ್ಕರ್ ಹಂಗತಿ ಅಲ್ಲ, ಸೊಕ್ಕಿನ ಹೆಣ್ಮಾಳ ಅಲ್ಲಕಿ.
ಒಬ್ರಂಗ ಒಬ್ರು ಇರ್ತಾರನೋ ಬಿಡು, ಏನು ಮಾಡೋದು, ನಾವು ಅಟ್ಟಿಸ್ಕೊಂಡು ಹೋಗುದು. ಅವ್ರೇನೇನು ದಿನ ಬರ್ತಾರ, ಯಾವಾಗ ಬರ್ತಾರಲ್ಲ.
ರೊಕ್ಕ ಕೇಳೋ ಮುಂದಾಗ ನಮ್ಮ ಸೂರ್ಯನ ಹಿಂದೆ ಸರಿಸಿ ಹೆಂಗೆ ಮಾತಾಡಕತ್ತಿದ್ಲು ನೋಡಿದೇನ? ಕಿರಿಯರು ಕಿರಿಯರು ಅನ್ನೋದಿಲ್ಲ ಇಲ್ಲ ನೋಡಕಿಗೆ. ಅತ್ತಿ ಮಾವುಗಳು ಕುಂತಾರ, ನಾ ಮಾತಾಡ್ಬೇಕು ಮಾತಾಡ್ಬಾರ್ದು ಅನ್ನೋದಿಲ್ಲ ಇಲ್ಲ. ನಮ್ಮ ಪ್ರೇಮವ ಹಂಗತಿ ಹಾಂ ಎಂದೂ ಹಂಗತಿ ಮಾಡಂಗಿಲ್ಲ.
ಅದು ಸಿಟಿಯಾಗಿರ್ತತೆ, ಇದು ನಮ್ಮ ಪ್ರೇಮವ ಈ ಹಳ್ಳಿಗಾಡು ವಾತಾವರಣದಾಕೆ. ಆಕಿ ಮೊದ್ಲಕ್ಕಿದ್ದನು ಕವನವ ಪ್ಯಾಟೆಗಿಟ್ಟು ಬೆಳ್ಸ್ಯಾಳ ಅವ್ರವ್ವ, ಅದಕ್ಕೆ ಹಂಗತಿ ಐತಿ. ಅದಕ್ಕೂ ಈ ಹಳ್ಳಿ ವಾತಾವರಣದ ಏನು ಭಾಳ ಗೊತ್ತಿಲ್ಲ ಅದಕ್ಕೆ.
ಏ ಆದ್ರ ಏನು ಹಂಗತಿ ಮಾತಾಡ್ತಾರನ? ಗಂಡನ ಹಿಂದಕ್ಕೆ ಸರಿಸಿ ತಾನ ಮಾತಾಡ್ತಾಳ. ನಾವು ಸೂರ್ಯ ರೊಕ್ಕ ಕೊಡಬೇಡ ಅಂತಂದನ, ಆ ಹೆಣ್ಮಾಳು ಅದ್ಯಾಕಾದಿತ್ತು ಅಂತ.
ಆಕಿದು ಏನು ಹಂಚ್ಕೊಳೋದು, ಮಾತಾಡ್ತಾಳ ಸುಮ್ಮನೆ ಇರ್ತಾಳ. ನಮ್ಮ ಸೂರ್ಯ ಅದಾನಿಲ್ಲ,